Hello everyone, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ನಮ್ಮ ಶಾಲೆಯಲ್ಲಿ ಫಲಿತಾಂಶದ ದಿನ ಅಂತಂದರೆ result day ಯಾವ ರೀತಿ ನಾವೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಫಸ್ಟ್ ನಾವು ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಟೈಮ್ ಸಿಗುತ್ತೋ ಸಿಗೋದಿಲ್ವೋ ಅಂತ ನಾನು ಮತ್ತು ನನ್ನ ಪಾರ್ಟ್ನರ್ ಸಹನಾ ಮ್ಯಾಮ್ ಇಬ್ಬರೂ ಫಸ್ಟು ಸೆಲ್ಫಿ ಎಲ್ಲ ತೊಗೊಂಡ್ವಿ. ಸೊ ಅದಾದಮೇಲೆ ಪೇರೆಂಟ್ಸ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಲ್ಲೂ ನನ್ನ ಕೆಲವೊಂದು ಸ್ಟೂಡೆಂಟ್ಸ್ಗಳು ಲಾಸ್ಟ್ ಡೇ ಅಂತ ಹೇಳಿ ನನಗೆ ಜ್ಯೂಸು, ಬಿಸ್ಕೆಟು, ಚಾಕ್ಲೇಟ್ಸು ಎಲ್ಲದನ್ನು ಕೊಟ್ಟಿದ್ದರು. ಸೊ ಆ ಫೋಟೋಸ್ಗಳನ್ನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಪೇರೆಂಟ್ಸ್ ಎಲ್ಲ ಸ್ವಲ್ಪ ಫೀಲ್ ಮಾಡ್ಕೋತಾಯಿದ್ರು, ಯಾಕಂತೇಳಿದ್ರೆ ಮಕ್ಕಳು ಸ್ವಲ್ಪ ನನಗೆ ಅಡ್ಜಸ್ಟ್ ಆಗಿದ್ದರು. ಹಾಗಾಗಿ ನೆಕ್ಸ್ಟ್ ಇಯರು ನೀವೇ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ಅಲ್ಲಿ ಪ್ರತಿ ವರ್ಷ ಚೇಂಜ್ ಆಗೋದ್ರಿಂದ ಅಲ್ಲಿ ಏನು ಡಿಸೈಡ್ ಮಾಡ್ತಾರೆ ಸ್ಕೂಲಲ್ಲಿ, ಆ ಸಬ್ಜೆಕ್ಟ್ ತಗೋಬೇಕಾಗುತ್ತೆ, ಹಾಗೆಯೇ ಆ ಕ್ಲಾಸ್ ತಗೋಬೇಕಾಗುತ್ತೆ ಅಲ್ವಾ? ಹಾಗಾಗಿ ನನಗೂ ಸ್ವಲ್ಪ ಫೀಲ್ ಆಯಿತು, ಮಕ್ಕಳೆಲ್ಲ ಹೊಂದ್ಕೊಂಡಿದ್ರಲ್ವಾ ಅಂತ ಹೇಳಿ. ಸೊ ಹಾಗೆಯೇ ಅವರ ಪೇರೆಂಟ್ಸ್ ಆಗಿರ್ಬೋದು, ಆ ಮಕ್ಕಳಾಗಿರ್ಬೋದು, ಅವ್ರು ತೋರಿಸಿದಂಥ ಪ್ರೀತಿ ನನಗೆ ತುಂಬಾ ಖುಷಿ ಆಯಿತು. ಹಾಗೆಯೇ thanks ಸಹ ಹೇಳ್ತೀನಿ. ಹಾಗೆಯೇ ಅದೆಲ್ಲ ಮುಗ್ದಾದಮೇಲೆ ನಾವೆಲ್ಲರೂ ರಿಸಲ್ಟ್ ಎಲ್ಲ ಮುಗ್ದಿದೆ, ಈ ಅಕಾಡೆಮಿಕ್ ಇಯರ್ ಮುಗ್ದಿದೆ, ಬನ್ನಿ ಸ್ವಲ್ಪ ರಿಲ್ಯಾಕ್ಸೇಷನ್ಗೆ ಅಂತ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ನಮ್ಮ HM ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇವರನ್ನೇ ಸವಿತಾ ಮ್ಯಾಮ್ ಅಂತ ನಮ್ಮ HM. So ಅವರೆಲ್ಲನೂ ಹೋಟೆಲ್ಗೆ ಕರ್ಕೊಂಡೋಗಿ ಎಲ್ಲರಿಗೂ ಊಟ ಎಲ್ಲ ಕೊಡಿಸಿದ್ರು. ಸೊ ಎಲ್ಲರೂ ಎಂಜಾಯ್ ಮಾಡಿಕೊಂಡು, ಅದರಲ್ಲೂ ಸಹ ಬರೀ ಟೀಚರ್ಸ್ ಅಂತ ಕರ್ಕೊಂಡು ಹೋಗಲಿಲ್ಲ, ಟೀಚರ್ಸ್ ಜೊತೆಗೆ ಹೆಲ್ಪರ್ಸ್ ಸಹ ಅವರನ್ನು ಕರ್ಕೊಂಡು ಹೋದರು. ಹಾಗಾಗಿ ಅವರು ಪ್ರತಿಯೊಬ್ಬರ ಮೇಲೆ ತೋರಿಸುವಂತಹ ಕಾಳಜಿ ಅಷ್ಟೊಂದು ಚೆನ್ನಾಗಿದೆ. ಹಾಗಾಗಿ ಎಲ್ಲರೂ ನೀವೇ ನೋಡ್ತಾ ಇರ್ಬೋದು ಎಷ್ಟು ಫ್ರೆಂಡ್ಲಿಯಾಗಿ ಎಲ್ಲರೂ ಒಟ್ಟಾಗಿ ಯಾವ ರೀತಿ ಸಂತೋಷದಿಂದ ಎಲ್ಲರೂ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಊಟ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇರಬಹುದು. ಈ ರೀತಿನಲ್ಲಿ ಈ ಶಾಲೆಯಲ್ಲಿ ಪ್ರತಿಯೊಬ್ಬರು ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು ಯಾರಿಗೂ ನೋವಾಗದೇ ಇರೋ ಥರ ನಡ್ಕೋತಾರೆ. ಹಾಗೆಯೇ ಯಾವ ಶಾಲೆಯಲ್ಲಿ ತಾನೇ ಈ ರೀತಿ HM ತಮ್ಮ ಟೀಚರ್ಸು, ಹೆಲ್ಪರ್ಸು ಎಲ್ಲರನ್ನೂ ಕರ್ಕೊಂಡೋಗಿ ಈ ಥರ ಎಂಜಾಯ್ ಮಾಡಿಸ್ತಾರೆ ಹೇಳಿ ಅಲ್ವಾ? ಸೊ ಬಟ್ ಈ ನಮ್ಮ ಶಾಲೆಯಲ್ಲಿ ನಮ್ಮ HM ಅಷ್ಟೊಂದು ಪ್ರತಿಯೊಬ್ಬರೂ ಬರೀ ಟೀಚರ್ಸ್ ಅಂತ ಅಲ್ಲ, ಎಲ್ಲ ಹೆಲ್ಪರ್ಸ್ನು ಕೂಡ ಇಲ್ಲಿ ಕರ್ಕೊಂಡು ಬಂದು ಇಲ್ಲಿ ಊಟನ ಕೊಡಿಸಿದ್ರು. ಸೊ ಅವರು ಈಗ ತೋರಿಸ್ತಾ ಇದ್ದೀನಲ್ಲ, ಇವರು ನಮ್ಮ ಶಾಲೆಯ ಹೆಲ್ಪರ್ಸು. ಸೊ ಇವರೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ ಅಲ್ವಾ? ಆದರೆ ನಾವು ಈ ರೀತಿನಲ್ಲಿ ಇವತ್ತು ಹೊರಗಡೆ ಎಲ್ಲ ಹೋಗ್ತೀವಿ ಅಂತ ಪ್ಲ್ಯಾನೇ ಇರಲಿಲ್ಲ ನಮ್ಮದು. ಆ್ಯಕ್ಚುಲಿ ಇದು ಪ್ರೀ ಪ್ಲ್ಯಾನ್ ಅಲ್ಲ ನಮ್ಮದು, ಸಡನ್ನಾಗಿ ಪ್ಲ್ಯಾನ್ ಆಗಿದ್ದಂಥದ್ದು. ಯಾಕಂತಂದರೆ ನಾವು ಎಲ್ಲರೂ ಸ್ವಲ್ಪ ಬ್ಯುಸಿ ಇದ್ವಿ, ರಿಸಲ್ಟಿಗೆ ಏನೇನು ಪ್ರಿಪೇರ್ ಮಾಡ್ಕೋಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ವಿ. ಹಾಗಾಗಿ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಬಟ್ ರಿಸಲ್ಟ್ ಎಲ್ಲ ಮುಗ್ದಾದಮೇಲೆ ಸುಮ್ಮನೆ ಹಾಗೆ ಕ್ಯಾಶುವಲ್ ಆಗಿ ಮಾತಾಡ್ತಾ ಇರಬೇಕಾದ್ರೆ, ಎಲ್ಲ ಮುಗೀತಲ್ಲ ಬನ್ನಿ ಹೋಟೆಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ HM plan ಮಾಡಿದ್ರು. ಸೊ ಹಾಗಾಗಿ ಎಲ್ಲರೂ ಕೆಲವರೆಲ್ಲ ಟಿಫನ್ ಬಾಕ್ಸ್ ತಂದಿದ್ದೀವಿ ಬೇಡ ಅಂತ ಎಲ್ಲ ಹೇಳಿದ್ರು, ಬಿಡಲಿಲ್ಲ. ಫೋರ್ಸ್ ಮಾಡಿನೇ ಎಲ್ಲ ಒಬ್ರಿಗೊಬ್ರು ಫೋರ್ಸ್ ಮಾಡ್ಕೊಂಡು ಕರ್ಕೊಂಡು ಹೋದರು. ಯಾಕಂದರೆ ನಮಗೆ ಈ ಥರ ಟೈಮ್ ಸಿಗುತ್ತೋ ಸಿಗೋದಿಲ್ವೋ ಇಷ್ಟು ಫ್ರೀಯಾಗಿ. ಸೊ ಟೈಮ್ ಸಿಕ್ಕಿದಾಗ ಅದನ್ನು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಾವು ಇರಬೇಕು ಅಂತ ಹೇಳಿ ಎಲ್ಲರೂ ಒಟ್ಟಾಗಿ ಹೋದ್ವಿ. ಸುಮಾರು ಜನ ಆಟೋದಲ್ಲಿ ಬಂದರು, ಸುಮಾರು ಜನ ನಡ್ಕೊಂಡು ಬಂದರು, ಸುಮಾರು ಜನ ಓನ್ ವೆಹಿಕಲಲ್ಲಿ ಬಂದರು. ಈ ರೀತಿಯಲ್ಲಿ ಪ್ರತಿಯೊಬ್ಬರು ಇದು ಮಾಡ್ಕೊಂಡು ಬಂದರು. ಹೋಟೆಲಿಂದ ಬಂದಾದಮೇಲೆ ಬನ್ನಿ ಮ್ಯೂಸಿಕ್ ಎಲ್ಲ ಹಾಕ್ಕೊಂಡು ಲಾಸ್ಟ್ ಡೇ ಅಲ್ವಾ, ಎಂಜಾಯ್ ಮಾಡೋಣ ಅಂತ ಹೇಳಿ ಅಲ್ಲಿ ಮ್ಯೂಸಿಕ್ ಎಲ್ಲ ಸೌಂಡ್ ಸಿಸ್ಟಮ್ ಎಲ್ಲ ರೆಡಿ ಮಾಡಿಕೊಂಡು ಒಂದು ರೂಮಲ್ಲಿ ಎಲ್ಲರೂ ಪಾರ್ಟ್ನರ್ಸ್ ಆಗಿರಬಹುದು ಅಥವಾ ಎಲ್ಲರೂ ಟೀಚರ್ಸು ಹಾಗೆ ಹೆಲ್ಪರ್ಸು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಡ್ಯಾನ್ಸನ್ನು ಮಾಡೋದ್ರ ಮೂಲಕ ಎಂಜಾಯ್ ಮಾಡ್ತಾಯಿದ್ರು. ಈ ವಿಡಿಯೋ ನೋಡಿದ್ರೇ ನಿಮಗೆ ಗೊತ್ತಾಗಬಹುದು ಇಲ್ಲಿ ಎಷ್ಟು ಈ ಶಾಲೆಯಲ್ಲಿ ಎಷ್ಟು ಫ್ರೆಂಡ್ಲಿಯಾಗಿರ್ತಾರೆ, ಹಾಗೆಯೇ ಟೀಚರ್ಸೇ ಎಷ್ಟು ಫ್ರೆಂಡ್ಲಿಯಾಗಿರ್ಬೇಕಾದ್ರೆ ಮಕ್ಕಳನ್ನ ಎಷ್ಟು ಆ್ಯಕ್ಟಿವಾಗಿ ನೋಡ್ಕೋತಾರೆ, ಹಾಗೆಯೇ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅನ್ನೋದನ್ನು ನೀವೇ ಗೆಸ್ ಮಾಡಬಹುದು.
ಚೋಟ್ ಮೆಣಸಿನ್ಕಾಯಿ ನೋಡಿದ್ದೀರಾ? ಚಿಕ್ಕದಿದೆ, ಆದ್ರೂ ಕಚ್ಚುತ್ತೆ ಅಷ್ಟು ಖಾರ. ಆ ಚೋಟ್ ಮೆಣಸಿನ್ಕಾಯಿಂದ ಬಂದು ಕೆಲವರ ಅನೇಕ ಅಭಿನಯ ಪಾತ್ರವನ್ನು ಮಾಡಲಿದ್ದಾರೆ. ದಯವಿಟ್ಟು ನಮ್ಮ ಮಿನಿಯವ್ರನ್ನ ವೇದಿಕೆ ಮೇಲೆ ಕರೆಯೋಣ.
ಅಂದ್ರೆ ನನ್ಗೆ ಇವು ಇರಿ ಇರಿ, ಯಾರು ಬಂದ್ರೆ ರಾಜು ಇಲ್ಲ ಅಂತ ಹೇಳಿ ನಾನು ವಾಶ್ರೂಮ್ಗೆ ಹೋಗಿರ್ತೀನಿ.
ಏ ಓಡೋದು ತೋರ್ಸು. ಎಲ್ಲ ಓಡೋದು ತೋರ್ಸಿ ತಾತ. ಯಾವತ್ತೂ ಹೋಗಿಲ್ವಲ್ಲ ವಾಶ್ರೂಮ್.
ಏ, ನಿಮ್ಗೆ ಓಡೋದ್ ಮರ್ತೈತಲ್ಲ.
ಏ ಅಂತವನೇ ತೋರಿಸ್ತಾನಲ್ಲ ನೋಡು.
ಹಿಂಗೆ.
ಸೊ ಇದಾಗಿತ್ತು ನನ್ನ ಈ ದಿನದ ವಿಡಿಯೋ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಯಾವುದೇ ಅಮೌಂಟ್ ಕಟ್ ಆಗೋದಿಲ್ಲ, ನಿಮಗೆ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಹಾಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ನೀವು ನೋಡಬಹುದು. ಹಾಗಾಗಿ ಇದಕ್ಕೆ ಅಂತ ಯಾವುದೇ ಅಮೌಂಟು ಕಟ್ ಆಗೋದಿಲ್ಲ. ಸಬ್ಸ್ಕ್ರೈಬ್ ಆಗ್ತೀರಲ್ವಾ? ಹಾಗೆಯೇ ಈ ವರ್ಷ ನಾನು ಇಷ್ಟೊಂದು ಖುಷಿಯಾಗಿ ಈ ವರ್ಷವನ್ನು ಕಳೆದಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಸಹನಾ ಮ್ಯಾಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವರೇ ನನ್ನ ಪಾರ್ಟ್ನರ್ ಆಗಿದ್ದಿದ್ದು. ಸೊ ಫಸ್ಟ್ ಬಂದಾಗ ಇದು ನನಗೆ ಹೊಸ ಶಾಲೆ ಆಗಿತ್ತು. ಹಾಗಾಗಿ ಏನಂದರೆ ಏನೂ ಗೊತ್ತಿರಲಿಲ್ಲ, ಊರು ಹೊಸ್ತು, ಶಾಲೆನೂ ಹೊಸದು, ಹಾಗಾಗಿ ಏನೂ ಗೊತ್ತಿರಲಿಲ್ಲ. ಪಾಪ ಇವರು ಪ್ರತಿಯೊಂದನ್ನು ಚಿಕ್ಕ ಪುಟ್ಟ ವಿಷಯಗಳ ಎಲ್ಲದರಲ್ಲೂ ಸಪೋರ್ಟ್ ಮಾಡಿಕೊಂಡು ನನಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನೆಲ್ಲ ಗೈಡ್ ಮಾಡ್ತಾಯಿದ್ರು. ಹಾಗೆಯೇ ಎಲ್ಲೇ ಹೋದರೂ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಹಾಗೆಯೇ ಒಂದು ಚಿಕ್ಕ ಮಗುನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಆ ರೀತಿಯಲ್ಲಿ ನನ್ನನ್ನು ಎಲ್ಲ ಕಡೆ ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆಯೇ ಎಲ್ಲೂ ನನ್ನನ್ನು ಒಂಟಿಯಾಗಿ ಬಿಡ್ತಾನೇ ಇರಲಿಲ್ಲ. ಅಷ್ಟೊಂದು ನನ್ನನ್ನು ತುಂಬಾ ಕೇರ್ ಮಾಡ್ತಾಯಿದ್ರು. ಹಾಗಾಗಿ ಇಷ್ಟು ಒಳ್ಳೆ ಪಾರ್ಟ್ನರನ್ನು ಕೊಟ್ಟಂತಹ ಸವಿತಾ ಮ್ಯಾಮ್ಗೂ, ಅಂದರೆ ನಮ್ಮ HMಗೂ ತುಂಬ ತುಂಬ thanks ಹೇಳ್ತೀನಿ. ಯಾಕಂತಂದರೆ ನಾನು ಈ ವರ್ಷ ಸಂತೋಷವಾಗಿ ಕಳೆದಿದ್ದೀನಿ, ಯಾವುದೇ ಬೇಜಾರಿಲ್ದೇ ಸಕ್ಸಸ್ಫುಲ್ಲಾಗಿ ಈ ಇಯರನ್ನು ಕಂಪ್ಲೀಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣನೇ ಸಹನಾ ಮ್ಯಾಮ್. ಯಾಕಂತಂದರೆ ಪ್ರತಿಯೊಂದು ವಿಷಯದಲ್ಲೂ ನನಗೆ ಅವರು ತುಂಬಾ ಗೈಡ್ ಮಾಡ್ತಾಯಿದ್ರು. ಹಾಗಾಗಿ ಅವ್ರನ್ನ ಕೇಳದೆ ನಾನು ಸಹ ಏನೂ ಮಾಡ್ತಾ ಇರಲಿಲ್ಲ. ಅವರು ಅಷ್ಟೇ, ಏನೇ ಮಾಡಬೇಕಾದ್ರೆ ಸ್ಕೂಲ್ ವರ್ಕು ಏನೇ ಮಾಡಬೇಕು ಅಂತ ಹೇಳಿದ್ರು ನನಗೆ ಅವ್ರು ಮಾಡೋಕ್ಕೂ ಮುಂಚೆಯೇ ನನಗೂ ಹೇಳಿ ಈ ಕೆಲಸ ಮಾಡೋಣ ಮ್ಯಾಮ್ ಅಂತ ಹೇಳ್ತಾಯಿದ್ರು. ಹಾಗಾಗಿ ಸಹನಾ ಮ್ಯಾಮ್, ಈ ವಿಡಿಯೋದ ಮೂಲಕ ನಿಮಗೆ ತುಂಬ ತುಂಬ ಥ್ಯಾಂಕ್ಸನ್ನು ಹೇಳ್ತೀನಿ. ಹಾಗೆಯೇ ಇನ್ನೂ ಯಾರೆಲ್ಲ ನನಗೆ ಹೆಲ್ಪ್ ಮಾಡಿದಿರೋ, ಸಪೋರ್ಟ್ ಮಾಡಿದಿರೋ ಎಲ್ಲರಿಗೂ ತುಂಬ ತುಂಬ thanks. ಹಾಗೆಯೇ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ನನ್ನ ಮುಂದಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.